ನೋಡಿ, ಏನು ಚಾಮುಂಡಿ ಬೆಟ್ಟದಲ್ಲಿ ಸರ್ಕಾರ ಈಗಾಗಲೇ ಆದೇಶ ಮಾಡಿದೆ ಯಾವುದೇ ಮನೆಗಳು ಕಟ್ಟಬಾರ್ದು ಅಂತ. ಆದರೂ ಕೂಡ ಒಂದು ಅನೇಕ ಜನ ಮನೆಗಳು ಕಟ್ತಾ ಇದ್ದಾರೆ. ನಾವು ವಿರುದ್ಧ ಎಲ್ಲರಿಗೂ ಕೂಡ ಪತ್ರ ಬರೆದಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, DCಗೆ ಮತ್ತು ತಾಲೂಕು ಪಂಚಾಯತಿಗೆಲ್ಲ ಬರೆದಿದ್ದು. ಆದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಏನು ಅಧಿಕಾರಿಗಳು ಚಾಮುಂಡಿ ಬೆಟ್ಟದಲ್ಲಿ ಇದ್ದಾರೆ, ಅವ್ರ ಕುಮ್ಮಕ್ಕಿಂದನೇ ಕೆಲವರು ಮನೆಗಳು ಕಟ್ತಾ ಇದ್ದಾರೆ. ಅಧಿಕಾರಿಗಳು ಕೂಡ ಪಾತ್ರ ಇದೆ. ಏನು ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅಧಿಕಾರಿಗಳು, ಅವ್ರ ವಿರುದ್ಧ ಕ್ರಮ ಆಗಬೇಕು. ಮತ್ತು ಯಾರು ಅನಧಿಕೃತವಾಗಿ ಮನೆಗಳು ಕಟ್ತಾ ಇದ್ದಾರೆ ಅದನ್ನು ಕೂಡಲೇ ಮುಟ್ಕೋಲು ಹಾಕಬೇಕು ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಏನು ಕಳೆದ 4-5 ವರ್ಷದಿಂದ ಇದೇ ನಂದಿ ರೋಡಲ್ಲಿ ರಸ್ತೆ ಕುಸಿದೋಗಿತ್ತು, ಅದು ಇನ್ನೂ ಕೂಡ ರಸ್ತೆ ಸರಿಪಡಿಸಿಲ್ಲ. ಮತ್ತು ಏನು ಮಡಿಕೇರಿಲಾದ ಘಟನೆಗಳು ನೋಡ್ತಾ ಇರ್ತೀವಿ ನಾವು, ಮಳೆ ಬಂದಾಗ ಯಾವ ರೀತಿ ಗುಡ್ಡಗಳು ಕುಸಿತಾ ಇರ್ತವೆ ಅಂತ. ಅದೇ ಮಾದರಿಯಲ್ಲಿ ನಾಳೆ ದಿನ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಆಗಂಥ ದಿನಗಳು ದೂರ ಇಲ್ಲ. ಈ ಕೂಡಲೇ ಎಚ್ಚೆತ್ಕೊಂಡು ಈಗಲಾದರೂ ಏನು ನಮ್ಮ ಸರ್ಕಾರ, ಜಿಲ್ಲಾಡಳಿತ ಅದಕ್ಕೆ ಅನಧಿಕೃತವಾಗಿ ಯಾರ್ಯಾರು ಮನೆ ಕಟ್ತೀರೋ ಅದನ್ನು ತಡೆ ಹಿಡಿಬೇಕು ಅಂತ ನಾನು ಕನ್ನಡ ಕ್ರಾಂತಿ ದಳದಿಂದ ಒತ್ತಾಯ ಮಾಡ್ತಾಯಿದ್ದೀನಿ.
ಎಷ್ಟು ಮನೆ ಕಟ್ತಾ ಇದ್ದಾರೆ ಸರ್ ಸುಮಾರು?
ಈಗಾಗಲೇ ಅನೇಕ ಮನೆಗಳು, ಒಂದು 5-6 ಮನೆ ಕಟ್ತಿದ್ದಾರೆ. ಒಂದು ಕೆಲವು ಮನೆಗಳು ಗೃಹ ಪ್ರವೇಶ ಕೂಡ ಆಗ್ಬಿಟ್ಟಿದ್ದಾವೆ. ಅದನ್ನೆಲ್ಲ ಗುರುತು ಮಾಡಿ ಅವ್ರ ವಿರುದ್ಧ ಕ್ರಮ ತಗೋಬೇಕು. ಮತ್ತು ಮುಂದಕ್ಕೆ ಯಾರು ಕೂಡ ಅಲ್ಲಿ ಕಟ್ತಿರೋ ರೀತಿ ಕಠಿಣವಾಗಿ ಆದೇಶ ಮಾಡಬೇಕು ಅಂತ ಒತ್ತಾಯಿಸ್ತೀನಿ.
ತಾವು ಅಧಿಕಾರಿಗಳಿಗೆ ಗಮನಕ್ಕೆ ತಂದಾಗ ಏನಂತ ಹೇಳಿದ್ರು ಸರ್?
ನಾನು ಅವ್ರಿಗೆಲ್ಲ ದೂರು ಕೊಟ್ಟಿದ್ದೀನಿ. ಆದರೆ ಅದೇನು ಅದಾದ ನಂತರ ಏನೋ ಈಗ ಕೆಲವು ರಸ್ತೆ ಬದಿ ವ್ಯಾಪಾರಿಗಳನ್ನ ಒತ್ತುವರಿ ಮಾಡಿರ್ತಕ್ಕಂಥ ತೆರವುಗೊಳಿಸಿದ್ದಾರೆ. ಅದೇ ಮಾದರಿಯಲ್ಲಿ ಯಾರ್ಯಾರು ಮನೆ ಕಟ್ಟಿದಾರೋ ಅವರು ಕೂಡ ಅದೇ ರೀತಿಯಲ್ಲಿ ತೆರವುಗೊಳಿಸಬೇಕು, ಅದರ ಕ್ರಮ ಆಗಬೇಕು ಅಂತ ನಾನು ಕನ್ನಡ ಕ್ರಾಂತಿ ದಳದಿಂದ ಒತ್ತಾಯ ಮಾಡ್ತಾಯಿದ್ದೀನಿ.
ಅವರೆಲ್ಲ ಎಲ್ಲಿಯವರು ಮೂಲತಃ?
ಕೆಲವರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಹೊರಗಡೆಯಿಂದ ಬಂದು ಯಾರು ಬೆಟ್ಟದಲ್ಲಿ ಮನೆಗಳನ್ನ ಖರೀದಿ ಮಾಡಿ, ಹೊರಗಡೆ ನಮ್ಮ ಮೈಸೂರವರಲ್ಲ ಮತ್ತು ಬೆಟ್ಟದವರು ಅಲ್ಲ, ಮೂಲತಃ ಯಾವುದೋ ಬೇರೆ ಜಿಲ್ಲೆಯಿಂದ ಬಂದ್ಬಿಟ್ಟು ಮನೆಗಳು ಕಟ್ತಿದ್ದಾರೆ ಅಂತ ಮಾಹಿತಿ.
ಹೊರಗಡೆಯಿಂದ.
ಅವರು ಕಟ್ಟಂಗಿಲ್ಲ. ಮತ್ತು ಈಗೇನು ಆದೇಶ ಇರೋದು ಇದ್ರ ಪ್ರಕಾರ ಅಲ್ಲಿರೋರು ಕಟ್ಟಂಗಿಲ್ಲ, ಯಥಾಸ್ಥಿತಿ ಕಾಪಾಡಿ ಅಂತ ಆದೇಶ ಮಾಡಿದ್ದಾರೆ. ಅದೇ ರೀತಿ ಇರಬೇಕು. ಈಗಾಗಲೇ ಕಟ್ಟಿರೋರ ಮೇಲೆ ಕ್ರಮ ತಗೊಳ್ಳಿ, ಮುಂದಕ್ಕೆ ನಮ್ಮ ಚಾಮುಂಡಿ ಬೆಟ್ಟ ಉಳಿಸ್ಬೇಕು ಅಂತ ಮನವಿ.
ಏನು ಬೆಟ್ಟದ ಮೇಲೆ ಸೈಟ್ಗಳ ವ್ಯಾಪಾರಕ್ಕಿದೆಯಾ ಅಥವಾ ಏನು?
ಅದೇ ಸೈಟ್ ಇದ್ದಾವೆ, ಕೆಲವರು ಜಮೀನು ಅಂತಾರೆ, ಕೆಲವರು ಸೈಟ್ ಅಂತಾರೆ, ಕೆಲವರು ಇನ್ನೂ ವಿಶೇಷವಾಗಿ ನಮ್ಮ ಅರಣ್ಯ ಇಲಾಖೆ ಬೇಲಿ ಹಾಕಿರ್ತಾರೆ. ಆ ಬೇಲಿನೇ ಕಿತ್ತೆಸ್ಬಿಟ್ಟು ಮಾಡಿರ್ತಕ್ಕಂಥ ಉದಾಹರಣೆ ಕಂಡು ಬಂದಿದೆ. ನಾನು ನೋಡಿದಾಗಲೂ ಕೂಡ ಬೇಲಿನ ಕಿತ್ತಾಕ್ಬಿಟ್ಟು ಮನೆ ಕಟ್ತಿದ್ದರು. ಅರಣ್ಯ ಇಲಾಖೆಯವರು ಇದ್ರ ಮೇಲೆ ಗಮನ ಹರಿಸ್ಬೇಕು. ಇಲ್ಲಾಂದರೆ ನಾಳೆ ದಿನ ನಮ್ಮ ಚಾಮುಂಡಿ ಬೆಟ್ಟ ವಿನಾಶಕ್ಕೆ ಹೋಗೋದ್ರಲ್ಲಿ ಎರಡು ಮಾತಿಲ್ಲ.
ಮುಂದಿನ ಹೋರಾಟ?
ಈಗಾಗಲೇ ಪತ್ರ ಬರೆದಿದ್ದೀವಿ ನಮ್ಮ ಕನ್ನಡ ಒಕ್ಕೂಟದಿಂದ. ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿ ಮಾಡಿದ್ರೆ ಚಾಮುಂಡಿ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತೀವಿ, ಅಹೋರಾತ್ರಿ ಅದೇ ಜಾಗದಲ್ಲಿ ಧರಣಿ ಮಾಡ್ತೀವಿ.